ಮನೆ ಜಾಗ ಮನೆ ಏನೂ ಉಳ್ಕೊಂಡಿಲ್ಲ ಸತಿ ಹೋಗಿ ನೋಡು ನೋಡು ನೋಡ್ಬಿಟ್ಟು ಬಾ ನೀನು ಹೆಂಗಾಗಿದೆ ಅಂತ ಅಂತೇಳಿದ್ರು ಅಲ್ಲಿ ಇಲ್ಲಿಂದ ಓಡಿ ಹೋಗಿ ನೋಡುವಾಗ ಏನಿಲ್ಲ ಎಲ್ಲ ನೆಲ ಸಮ ಆಗಿಬಿಟ್ಟಿತ್ತು ಅಲ್ಲ ಅಲ್ಲಿಂದ ತುಂಬ ಕೂತ್ಕೊಂಡು ಕಿರ್ಚ್ಕೊಂಡು ಬಡ್ಕೊಂಡು ಕರೆದು ಕರೆದು ಸಾಕಾಯಿತು ಎಲ್ಲಾದರೆ ಕೂತಿರ್ತಾಳೆ ಆ ಪಕ್ಕದಲ್ಲಿ ಇನ್ನೊಂದು ಖಾಲಿ ಲೈನ್ ಇತ್ತು ಅದರಲ್ಲೇನಾದರೂ ಇದ್ದಾಳೆ ಅಂತಲೂ ಹುಡ್ಕಿದೆ ಹುಡುಕಿ ಸುಮಾರು ನೋಡಿದೆ ಮತ್ತು ನನಗೆ ನೆನಪು ನನ್ನ ಹೆಂಡತಿ ನಾನು ಬರುವಾಗ ಅವ್ರು ಕೂತ್ಕೊಂಡು ಕಾಫಿ ಕುಡಿತಿದ್ಲು ಅದೇ ನೆನಪು ಅಲ್ಲೇ ಇದ್ದಾಳೆ ಅಲ್ಲೇ ಇದ್ದಾಳೆ ಅನ್ನೋದೇ ನನ್ನ ಜೀವನ ನೆನಪು ನೀವೇ ಎದ್ದು ಕೈಯಾರ ಕಾಫಿ ಮಾಡಿಕೊಟ್ಟು ಹೊರಗಡೆ ಬಂದಿದ್ರಿ ತುಂಬ ಗರ್ಭಿಣಿ ಅಲ್ವಾ ಮತ್ತು ತುಂಬ ಮಳೆ ಹೊಡೆಯೋದ್ರಿಂದ ಜಾರ್ತಿತ್ತು ಅದಕ್ಕೆ ಮನೆಯ ಹೊರಗಡೆ ಜಾರ್ತದೆ ಅಂತ ಹೇಳ್ಕೊಂಡು ಒಳಗೆ ಕೂರಿಸಿ ಕಾಫಿ ಕೊಟ್ಟೆ ಕುಡಿತಾ ಇಲ್ಲು ಅದನ್ನ ಅವಳನ್ನ ನೋಡಿದ ನೆನಪು ನನಗಿನ್ನೂ ನನ್ನ ಕಣ್ಣು ಮುಂದೆ ಹಾಗೇ ಇದೆ ಅವಳು ಹೇಗೆ ಕೂತಿಲ್ಲ ಅದೇಕಾದ ನನ್ನ ಜೀವನ ನರ್ಕಮಾಗಿತ್ತು ವಿಧಿ Yeah. Mm -hmm. ಎಲ್ರಿಗೂ ನಮಸ್ಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿರಾಜಪೇಟೆಯ ತೋರ ಗ್ರಾಮದಲ್ಲಿ ನಡೆದಂತಹ ಘಟನೆಗಳು ಇವತ್ತು ನೆನಪು ಮಾಡಿಕೊಂಡ್ರು ಕೂಡ ಕಣ್ಣಾಯಿಗಳು ಒದ್ದೆ ಆಗುತ್ತೆ ಒಂದೊಂದು ಮನೆಯಲ್ಲೂ ಕೂಡ ಒಂದೊಂದು ಘಟನೆಗಳು ನಡೆದು ಒಂದು ಮನೆಯಲ್ಲಂತೂ ಹರೀಶ್ ಮತ್ತೆ ವೀಣಾ ದಂಪತಿಗಳು ವಾಸ ಮಾಡ್ತಾ ಇದ್ರು ಅವರಿಬ್ರು ಕೂಡ ಪ್ರೀತಿಸಿ ಮದುವೆ ಆಗಿದ್ರು ಅದು ಮೂಲತಃ ಇಲ್ಲಿಯವರೆಲ್ಲ ಅವರು ಹೊರಗಡೆಯಿಂದ ಬಂದು ಇಲ್ಲಿ ಬದುಕನ್ನು ಕಟ್ಕೋಬೇಕಾದವರು ಕೇವಲ ಒಂದೇ ವರ್ಷಕ್ಕೆ ಭೂಕುಸಿತಕ್ಕೆ ತನ್ನ ಪತ್ನಿಯನ್ನು ಕಳ್ಕೋತಾರೆ ಇವತ್ತು ಆ ನೊಂದ ಗಂಡ ಹರೀಶ್ ಅವರು ನಮ್ಮ ಜೊತೆ ಇದ್ದಾರೆ ಬನ್ನಿ ಅವರ ನಮ್ಮ ಸರ್ ನಮಸ್ತೆ ಸರ್ ನಮಸ್ತೆ ಸರ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಲ್ಲಿ ವಾಸ ಮಾಡ್ತೀರಿ ಮೂಲತಃ ನೀವೆಲ್ಲಿಯವರು ಸರ್ ನಾವು ಪ್ರಿಯಾಪಟ್ಣದವರು ಹಾಗಾಗಿ ನಾವು ತುಂಬ ಚಿಕ್ಕ ವಯಸ್ಸಿರುವಾಗಲೇ ಇಲ್ಲಿಗೆ ಬಂದು ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಇಲ್ಲೇ ಇದ್ದು ಇಲ್ಲೇ ಕೆಲಸ ಮಾಡ್ಕೊಂಡಾಗಿ ಬ ಇಲ್ಲೇ ಸಟ್ಲಾದೋ ಸೆಟ್ಲಾಗಿ ಆದಮೇಲೆ ಇವ್ರ ಮನೆಯ ಈ ಮನೆಗೆ ಫಸ್ಟ್ ಬಂದಿದ್ದು ಇದೇ ಮನೆಗೆ ಅದೇ ಮನೆ ಮನೆಗೆ ಫಸ್ಟ್ ಬಂದಿದ್ದು ಅಲ್ಲಿಂದ ಇವರು ಸ್ವಲ್ಪ ನಮಗೆ ಜಾಗ ಕೊಟ್ಟರು ಹಾಗಾಗಿ ತೋಟ ಮಾಡ್ಕೊಂಡು ಅಲ್ಲಿ ತೋಟದತ್ರ ಹೋದು ಅಲ್ಲಿ ಹೋಗಿ ಅಲ್ಲಿ ಅದೇ ನಮ್ಮ ಬದುಕನ್ನು ಅಲ್ಲಿ ಕಟ್ಕೊಂಡಿದ್ದು ತೋಟ ಇತ್ತು ಸ್ವಲ್ಪ ಮತ್ತು ಹಸುಗಳು ಹಂದಿ ಕೋಳಿ ಮತ್ತು ಹೆಂಡತಿ ಮನೆ ಎಲ್ಲ ಇತ್ತು ಈಗ ಎಲ್ಲನ ಕಳ್ಕೊಂಡಿದ್ದೀವಿ ಜೀವನ ಏನು ಮಾಡೋ ಅಂತಲೇ ಗೊತ್ತಿಲ್ಲ ನಮ್ಮ ನಮ್ಮ ಮನೆಯಲ್ಲಿ ನಾಲ್ಕು ಜನ ಇದ್ದರು ಇನ್ನೊಂದು ಲೀಲಾ ಅಪ್ಪು ಅಂತ ಅವರು ಇದ್ದರು ಮತ್ತು ಇನ್ನೊಬ್ಬರು ಶಂಕರ ಅಂತೇಳಿದ್ರು ಅವರ ಮೂಲ ಮಂಗಳೂರವರು ಲೀಲಾ ಅಪ್ಪು ಇಲ್ಲಿ ಕೊಡುಗಿನವ್ರೆ ಅವ್ರಿಗೆ ಮಕ್ಳಾರೂ ಇಲ್ಲ ಅಂತೇಳಿ ಇಲ್ಲಿ ಸೇರಿಕೊಂಡ್ರು ಸುಮಾರು ಒಂದು ಹತ್ತು ಹದಿನೈದು ವರ್ಷ ನಮ್ಮ ಹತ್ರನೇ ಇದ್ರು ನಿಮ್ಮ ಜೊತೆಲೇ ಇದ್ರು ನಮ್ಮ ಜೊತೆಲೇ ಇದ್ದರು ನಾವೇ ನೋಡ್ತಿದ್ದೆವು ಕಷ್ಟ ಸುಖ ಮತ್ತೆ ಮತ್ತು ಲೀಲಾ ಅಪ್ಪು ಅಪ್ಪದು ಸ್ವಲ್ಪ ಲೈಫ್ ಚೆನ್ನಾಗಿತ್ತಿಲ್ಲ ಆರೋಗ್ಯ ಚೆನ್ನಾಗಿತ್ತಿಲ್ಲ ಲೀಲಾ ನಮ್ಮ ತೋಟದಲ್ಲಿ ಕೆಲಸನೂ ಮಾಡ್ತಿದ್ರು ಶಂಕರ ಏನು ಕೆಲಸ ಮಾಡ್ತಿದ್ದಿಲ್ಲ ಮನೆಯಲ್ಲೇ ಇದ್ದರು ಮನೇಲಿ ಇದ್ಕೊಂಡಿದ್ರು ನಮ್ಮ ಮಿಸ್ಸಸ್ಸು ಮನೇಲಿರುವಾಗ ಅವ್ರ ಜೊತೆ ಹೋಗೋದು ಬರೋದು ಆ ಕಡೆ ಈ ಕಡೆ ತೋಟ ತೋಡಿಗೆ ಹೋಗುವಾಗ ಬರೋದು ಹಾಗೆ ಜೊತೆಲಿ ಕರ್ಕೊಂಡು ಓಡಾಡ್ತೀವಿ ಮನೇಲಿ ಸ್ವಲ್ಪ ಚಿಕ್ಕ ಚಿಕ್ಕ ಕರುಗಳಿತ್ತು ಹಸುಗಳೆಲ್ಲ ಗದ್ದೆಗೆ ಮೇಯ್ ಹೋದಾಗ ಕರುಗಳನ್ನೆಲ್ಲ ನೋಡಿಕೊಂಡು ಅಲ್ಲೇ ಇದ್ದರು ಈಗ ಅವ್ರು ನಾಲ್ಕು ಜನನ ಕಳ್ಕೊಂಡು ಇಲ್ಲಿ ನಿಮ್ಮ ನಮ್ಮ ಮನೇಲಿ ನಾಲ್ಕು ಜನನ ಕಳ್ಕೊಂಡು ಅಲ್ಲಿಂದ ಒಂದು ಎಂಟು ಹಸುಗಳಿತ್ತು ಅದನ್ನು ಕಳ್ಕೊಂಡು ಎಲ್ಲನೂ ಕಳ್ಕೊಂಡು ಇವತ್ತು ಪರಿಸ್ಥಿತಿ ಏನೂ ಇಲ್ಲದೆ ಆಗಿ ಬದುಕ್ತಾ ಇದ್ದೀವಿ ಏನು ಅಂತ ಗೊತ್ತಿಲ್ಲ ಸರಿ ಮದುವೆಯಾಗಿ ಎಷ್ಟು ವರ್ಷ ಆಗಿತ್ತು ನಾವು ಮದುವೆಯಾಗಿ ಒಂದು ಒಂದೂವರೆ ವರ್ಷ ಆಗಿತ್ತು ವರ್ಷ ಇದ್ರು ಪ್ರೆಗ್ನೆಂಟ್ಸು ಏಯ್ಟ್ ಮಂತ್ ಫಿಫ್ಟೀನ್ ಡೇಸ್ ಆಗಿತ್ತು ಎಂಟೂವರೆ ತಿಂಗಳು ಎಂಟೂವರೆ ತಿಂಗಳು ಆಗಿತ್ತು ಇನ್ನೊಂದು ಸೆಪ್ಟೆಂಬರ್ ಫಸ್ಟ್ ವೀಕು ಅವಳಿಗೆ ಡ್ಯೂ ಡೇಟ್ ಇತ್ತು ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲಿ ಡೆಲಿವರಿ ಆಗಸ್ಟಲ್ಲಿ ನಮಗೆ ಆಗಸ್ಟು ಇದೆ ಆಗಸ್ಟ್ ಒಂಬತ್ತನೇ ತಾರೀಕು ವರ್ಮ ಲಕ್ಷ್ಮಿ ಹಬ್ಬ ಇತ್ತು ಶುಕ್ರವಾರ ಬೆಳಿಗ್ಗೆ ಬೆಳಿಗ್ಗೆ ಒಂದು ಎಂಟು ಎಂಟು ಮುಕ್ಕಾಲು ಗಂಟೆಗೆ ಅವ್ರನ್ನ ಏಳಿಸಿ ಒಂದು ಕಾಫಿ ಕೊಟ್ಟು ಚಪಾತಿ ಮಾಡು ನಾವು ಬರ್ತೀವಿ ಅಂಥೇಳಿ ಚಪಾತಿ ಇಟ್ಟು ಸಹ ನಾನೇ ಮಾಡಿ ಕೊಟ್ಬಿಟ್ಟು ಬಂದೆ ಅಲ್ಲಿಂದ ಬಂದು ನಾನು ಮನೆ ಮನೆಗೆ ಹಾಲು ಕೊಡ್ತಿದ್ದೆ ನಮ್ಮ ಹತ್ರ ಹಾಲಿತ್ತು ನಾನು ಅದನ್ನ ಸೇಲ್ ಮಾಡ್ತಿದ್ದೆ ಹಾಗೆ ಹಾಲು ಕೊಟ್ಟು ಬರೋಣ ಅಂತೇಳಿ ಒಂದು ಎಂಟು ಮುಕ್ಕಾಲು ಗಂಟೆಗೆ ಬಂದು ನಾನು ಹತ್ತು ಗಂಟೆ ಆಯಿತು ನಮ್ಮ ಹಾಲು ಕೊಡೋದಿದ್ದವ್ರ ಮನೆ ಹತ್ರ ಎಲ್ಲ ಸ್ವಲ್ಪ ಸ್ವಲ್ಪ ಬರೆ ಬಂದಿತ್ತು ಜೋರು ಮಳೆಗೆ ಅದನ್ನ ನೋಡಿಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು ಸ್ವಲ್ಪ ಡಿಲೇ ಆಯಿತು ನಾನು ಹತ್ತು ಗಂಟೆ ಗಂಟೆ ಮನೆಗೆ ಹೋಗೋಕ್ಕಾಗಲಿಲ್ಲ ಅಲ್ಲಿಂದ ನಮ್ಮ ಮನೆ ಹತ್ರ ಇನ್ನೊಬ್ಬರು ಕೀರ್ತರು ಬೆಳ್ಳಿಯಪ್ಪ ಅಂತವರು ಇದ್ದರು ಅವರು ಒಂದು ಹತ್ತು ಗಂಟೆ ಹತ್ತು ಹತ್ತು ಕಾಲು ಗಂಟೆಗೆ ಓಡ್ಕೊಂಡು ಬಂದರು ಇಲ್ಲಿಗೆ ಆಗ ಇದ್ದೆ ನಾನು ಇಲ್ಲಿದ್ದರೆ ನಾನು ಕಾಫಿ ಆಗ ಸ್ವಲ್ಪ ತೋಟ ಈಜಿಗೆ ತಗೊಂಡು ಕಾಫಿ ಸ್ಟಾಫ್ ಇಟ್ಟಿದೆ ಗೋಡನಲ್ಲಿ ಕಾಫಿ ಏನಾದರೂ ನೀರು ಹಾಕ್ತಾಯಿದೆ ಅಂತ ನೋಡೋಕೆ ಅಂತ ಗೋಡನ್ ಓಪನ್ ಮಾಡಿ ನೋಡೋಕ್ಕೆ ಹೋಗುವಾಗ ಆ ಬೆಳ್ಳಿಯಪ್ಪನವ್ರು ಬಂದರು ನೀವು ಎಲ್ಲಿದ್ದೆ ಎಷ್ಟೊತ್ತಿಗೆ ಬಂದೆ ನೀನು ವೀಣ ಎಲ್ಲಿ ಅಂತ ಕೇಳಿದ್ರು ವೀಣಾ ಮನೆಯಲ್ಲೇ ಇದ್ದಾಳೆ ನಾನು ಇಲ್ಲಿ ಈಗ ಬಂದೆ ಹಾಲು ಕೊಟ್ಟು ಈಗ ಹೊರ್ಟಿದ್ದೀನಿ ಮನೆ ಕಡೆ ಬರಬೇಕು ಅಂತ ಆಗ ಅವ್ರು ಹೇಳಿದ್ರು ಮನೆ ಮನೆ ಜಾಗ ಮನೆ ಏನೂ ಉಳ್ಕೊಂಡಿಲ್ಲ ಸತಿ ಒಬ್ಬ ನೋಡು ನೋಡು ನೋಡಿಬಿಟ್ಟು ಬಾ ನೀನು ಹೆಂಗಾಗಿದೆ ಅಂತ ಅಂತ ಹೇಳಿದ್ರು ಅಲ್ಲಿ ಇಲ್ಲಿಂದ ಓಡಿ ಹೋಗಿ ನೋಡುವಾಗ ಏನಿಲ್ಲ ಎಲ್ಲ ನೆಲಸ ಆಗ್ಬಿಟ್ಟಿತ್ತು ಏನಂದರೆ ಏನೂ ಇಲ್ಲ ಹಸು ಮನೆಯೇ ಕಾಣಿಸ್ತಾ ಇಲ್ಲ ಮನೆನೇ ಕಾಣಿಸ್ತಾ ಇಲ್ಲ ಫುಲ್ ಬರಿ ಮಣ್ಣು ಮಾತ್ರ ಇದೆ ಮಣ್ಣು ಬಂದು ಮನೆ ಮೇಲೆ ನಿಂತಿದೆ ಮನೆ ಮನೆನ ತಕೊಂಡು ಹೋಗ್ಬಿ ಕೊಚ್ಕೊಂಡು ಹೋಗ್ಬಿಟ್ಟಿದೆ ಅದರಲ್ಲಿ ಏನಿದ್ರು ಏನಿಲ್ಲ ಏನೂ ಗೊತ್ತಾಯ್ತಾ ಇಲ್ಲ ಅಲ್ಲಿಂದ ತುಂಬ ಕೂಗ್ಕೊಂಡು ಕಿರ್ಚ್ಕೊಂಡು ಬಡ್ಕೊಂಡು ಕರೆದು ಕರೆದು ಸಾಕಾಯಿತು ಎಲ್ಲಾದ್ರೆ ಕೂತಿರ್ತಾಳೆ ಆ ಪಕ್ಕದಲ್ಲಿ ಇನ್ನೊಂದು ಖಾಲಿ ಲೈನ್ ಇತ್ತು ಏನಾದ್ರೂ ಇದ್ದಾಳ ಅಂತ ಹುಡುಕಿದೆ ಹುಡುಕಿ ಸುಮಾರು ನೋಡಿದೆ ಸುಮಾರು ಒಂದು ಇಪ್ಪತ್ತು ನಿಮಿಷನೇ ಕಿರ್ಚು ಇಕೊಂಡು ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ ಆ ರೀತಿಯಾಗಿ ಹುಡುಕ್ತಾ ಇದ್ದೆ ಹುಡುಕಿ ಆದಮೇಲೆ ಲಾಸ್ಟ್ಗೆ ಅವರು ಬೆಳ್ಳಿಯಪ್ಪನವ್ರು ಬಂದು ಕರ್ಕೊಂಡು ಬಂದರು ಬಾ ಇಲ್ಲಿಗೆ ಅವಳು ಬರೋಲ್ಲ ಇಲ್ಲಿಂದ ಹೋಗೋಣ ಜೋರು ಮಳೆ ಬರ್ತಾ ಇದೆ ಅಂತೇಳಿ ತುಂಬ ಮಳೆ ಬರ್ತಿತ್ತು ತುಂಬ ಮಳೆ ಬರ್ತಿತ್ತು ಒಂದು ದಿವಸ ಹಿಂದೆನೇ ಜೋರಾಗಿ ಸ್ಟಾರ್ಟ್ ಆಗಿತ್ತು ಮಾಡಬೇಕು ಅಂತಲೇ ಗೊತ್ತಿಲ್ಲ ಅಂದರೆ ನಾವು ಹೊರಗಡೆ ಹೋಗೋಕ್ಕೂ ಬಸ್ ಬರ್ತಾ ಇತ್ತಿಲ್ಲ ಹೊರಗಡೆ ಕರ್ಕೊಂಡು ಹೋಗೋಣ ಅಂದ್ರೂ ಅಲ್ಲಿಂದ ಈಗೆಲ್ಲ ಆಗಿ ಹೋಗೋದಕ್ಕೆ ಹತ್ತು ಹತ್ತು ಕಾಲು ಗಂಟೆಗೆ ಈ ತರ ನಡೆದೋಯ್ತು ಜೀವನ ಹುಡುಕುದ್ರಿ ಪಕ್ಕದಲ್ಲಿ ಒಂದು ಲೈನ್ ಇತ್ತು ಅದರಲ್ಲಿ ಏನೋ ಕೂತಿರ್ತಾಳೆ ಹೋಗಿರ್ತಾಳ ಅಂತ ಅಲ್ಲೆಲ್ಲ ಹೋಗಿ ಹುಡುಕ್ತೆ ಪುನಃ ಮಣ್ಣೊಳಗೆ ಹೋಗಿ ಎಲ್ಲಾದ್ರೂ ಅಕ್ಕಪಕ್ಕದಲ್ಲಿ ಸಿಕ್ಕಾಕೊಂಡು ಏನಾದರೂ ಕೈ ಕಾಲು ಕಾಣ್ತದ ಅಂತ ನೋಡಿ ಸುಮಾರು ಟ್ರೈ ಮಾಡಿದೆ ಹೊಸ ಮಣ್ಣು ಹೊಸದಾಗಿ ಬಂದು ಮಣ್ಣು ನಿಂತಿತ್ತು ಉಣ್ಕೊಳಕಾಯ್ತು ನಾವೇ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಅಲ್ಲೇ ಹುಡುಕ್ ಅಕ್ಕಿ ಕಿರಿಚಿ ಏನು ಮಾಡಿದ್ರು ಎಲ್ಲೂ ಸಿಗಲಿಲ್ಲ ಇನ್ನು ಲಾಸ್ಟಿಗೆ ಪಕ್ಕದ ಮನೆಯವರು ಬೆಳ್ಳಿಯಪ್ಪನವರು ಬಂದು ಕರ್ಕೊಂಡು ಬಂದರು ಅಲ್ಲಿಂದ ಅಲ್ಲಿಂದ ಕರ್ಕೊಂಡು ಬಂದು ಅಷ್ಟೊತ್ತಿಗೆ ಪೊಲೀಸವರು ಅವರವರೆಲ್ಲ ಬಂದು ಇಲ್ಲಿರಬಾರ್ದು ಪುನಃ ಬೆಟ್ಟ ಬರ್ತದೆ ಅಂತ ಹೇಳ್ಕೊಂಡು ಹಂಗಾಗಿ ಇಲ್ಲಿಂದ ಕರ್ಕೊಂಡು ಹೋದರು ನಾವಿಲ್ಲಿಂದ ಮೇನ್ ರೋಡಿಗೆ ಹೋದವು ಮೇನ್ ರೋಡಲ್ಲಿ ಸುಮಾರು ಸಂಜೆವರೆಗಿದ್ದು ಒಂದು ನಾಲ್ಕೈದು ಗಂಟೆಗೆ ಬಂದು ಸುಮಾರು ಸಾಹಸ ಮಾಡಿ ಇಲ್ಲದವ್ರನ್ನೆಲ್ಲ ಈ ಕಡೆ ಇದ್ದವ್ರನ್ನೆಲ್ಲ ಆ ಕಡೆಗೆ ದಾಟಿಸಿ ತಪ್ಪದಲ್ಲಿ ಒಳೆ ಬಂದ್ಬಿಟ್ಟು ರೋಡ್ ಕಾಣ್ತಿತ್ತಿಲ್ಲ ಮೇಲೆ ನೀರು ಬರ್ತಿತ್ತು ನೈನ್ ಡೇರ್ ಅವರೆಲ್ಲ ಬಂದು ನಮ್ಮ ಕಡೆ ದಾಟಿಸಿ ಕರ್ಕೊಂಡು ಹೋಗಿ ಬಿಟ್ರು ಅಲ್ಲಿಂದ ಗಂಜಿ ಕೇಂದ್ರ ಸ್ಟಾರ್ಟ್ ಮಾಡಿದ್ರು ಸ್ಕೂಲಲ್ಲಿ ಅಲ್ಲಿದ್ದರು ಆದರೆ ನಾನು ನಮ್ಮ ನಮ್ಮ ಓನರ್ ಮನೆ ಅವನ ಫ್ರೆಂಡ್ ಮನೆಗೆ ಹೋದ ಹೋಗಿ ಕಕ್ಕ ಬೇಲಿದ್ದು ಒಂದು ಒಂದು ಹತ್ತು ಹದಿನೈದು ದಿವಸ ಬಟ್ ಪ್ರತಿ ದಿವಸ ನಾವು ಬಂದು ಬೆಳಿಗ್ಗೆ ಬಂದು ಸಂಜೆ ಏಳು ಗಂಟೆವರೆಗೆ ಕೆಲಸ ಮಾಡುವವರೆಗೆಲ್ಲ ಎಲ್ಲ ನೋಡಿ ನೋಡಿ ಟ್ರೈ ಮಾಡೋದು ಹುಡುಕ್ತಾ ಇದ್ರೆ ಹುಡುಕ್ತಾನೆ ಇದ್ರು ಎಲ್ಲಿ ಆದರೆ ಸಿಕ್ತದ ಏನಾದರೂ ಸಿಕ್ತದಂತ ಮನೆ ವಸ್ತು ಏನೂ ಸಿಗ್ಲಿಲ್ಲ ನಮ್ಮ ಮನೆದ ಏನೂ ಕಾಣಲಿಲ್ಲ ಆದರೆ ನಾವು ಹುಡುಕುವಾಗ ನಮ್ಮಲ್ಲಿ ಇದ್ದ ಮೂರು ಜನದು ಸಿಕ್ತು ಲೀಲಾ ಅನ್ನೋರು ಸಿಕ್ತು ಶವ ಸಿಕ್ತು ಅಪ್ಪು ಅನ್ನೋರ್ದು ಸಿಕ್ತು ಶಂಕರ್ ಅನ್ನೋರ್ದು ಸಿಕ್ತು ಮತ್ತು ನಮ್ಮ ಹಸುಗಳು ಏಳು ಎಂಟು ಹಸುಗಳು ಇತ್ತು ಅದ್ರದ್ದು ಬಾಡಿನೂ ಸಿಕ್ತು ಹಂದಿ ಇತ್ತು ಅದ್ರದ್ದು ಬಾಡಿಗಳು ಸಿಕ್ತು ಕೋಳಿಗಳು ಎಲ್ಲ ಇತ್ತು ಮನೆಯದು ಬೆಕ್ಕುದು ಸಹ ಬಾಡಿ ಸಿಕ್ಕಿದೆ ಒಬ್ರದ್ದು ಬಾಡಿ ಸಿಕ್ಕಲೇ ಇಲ್ಲ ಸಿಗ್ಲೇ ಇಲ್ಲ ಸಿಗಲೇ ಇಲ್ಲ ನಮ್ಮನೆ ವಸ್ತು ಏನೂ ಕಾಣಲಿಲ್ಲ ಟಿ ವಿ ಆಗ್ಬೋದು ಸಿಲಿಂಡ್ರು ಗ್ಯಾಸು ಮಂಚ ಬೆಡ್ಡು ಏನು ಮನೇಲಿ ಏನೇ ವಸ್ತು ಇದೆ ಒಂದು ವಸ್ತುನೂ ನಮಗೆ ಸಿಗಲಿಲ್ಲ ಮತ್ತು ನನಗೆ ನೆನಪು ನನ್ನ ಹೆಂಡ್ತಿ ನಾನು ಬರುವಾಗ ಅವ್ರು ಕೂತ್ಕೊಂಡು ಕಾಫಿ ಕುಡ್ತಿದ್ಲು ಅದೇ ನೆನಪು ಅಲ್ಲೇ ಇದ್ದಾಳೆ ಅಲ್ಲೇ ಇದ್ದಾಳೆ ಅನ್ನೋದೇ ನನ್ನ ಜೀವನ ನೆನಪು ನೀವೇ ಎದ್ದು ಕೈಯಾರ ಕಾಫಿ ಮಾಡಿಕೊಟ್ಟು ಹೊರಗಡೆ ಬಂದಿದ್ರಿ ತುಂಬ ಗರ್ಭಿಣಿ ಅಲ್ವಾ ಮತ್ತು ತುಂಬ ಮಳೆ ಹೊಡೆಯೋದ್ರಿಂದ ಜಾರ್ತಿತ್ತು ಅದಕ್ಕೆ ಮೊನ್ನೆ ಹೊರಗಡೆ ಹೋಗಿಬಿಡೋ ಜಾಗ್ತದೆ ಹೇಳ್ಕೊಂಡು ಒಳಗೆ ಕೂರಿಸಿ ಕಾಫಿ ಕೊಟ್ಟೆ ಕುಡಿತವೆಲ್ಲು ಅದನ್ನ ಅವಳನ್ನ ನೋಡಿದ ನೆನಪು ನನಗಿನ್ನೂ ನನ್ನ ಕಣ್ಣು ಮುಂದೆ ಹಾಗೇನೇ ಇದೆ ಅವಳು ಹೇಗೆ ಕೂತಿಲ್ಲ ಅದೇ ಥರ ಅಲ್ಲಿಂದ ಸುಮಾರು ಇಪ್ಪತ್ತ್ಮೂರು ದಿವಸ ಸರ್ಚ್ ಮಾಡಿ ಸಿಗಲಿಲ್ಲ ಲಾಸ್ಟಲ್ಲಿ ಒಂದು ಇಪ್ಪತ್ತೊಂದನೇ ದಿವಸಕ್ಕೆ ಒಂದು ಬಾಡಿ ಸಿಕ್ತು ಲೀಲಾ ಅನ್ನೋರ್ದು ಅದನ್ನ ನೋಡೋಕ್ಕಾಗ್ತಿತ್ತಿಲ್ಲ ಅವ್ರಿಗೆ ಆಲ್ಮೋಸ್ಟ್ ಐವತ್ತೈವತ್ತೈದು ವಯಸ್ಸಾಗಿತ್ತು ಅವ್ರ ಬಾಡಿನೇ ನೋಡೋಕ್ಕಾಗಲಿಲ್ಲ ಫುಲ್ಲು ಎಲ್ಲ ಬೇರೆ ಬೇರೆ ರೀತಿ ಆಗಿಬಿಟ್ಟಿತ್ತು ಹಂಗಾಗಿ ಬೇರೆ ಆಗಿಬಿಟ್ಟಿತ್ತು ತಲೆ ಏನಿಕ್ಕಿಲ್ಲ ಬರೀ ಬಾಡಿಗೆ ಗೊತ್ತು ಅವ್ರನ್ನ ಹಂಗಾಗಿ ಲಾಸ್ಟಿಗೆ ಇನ್ನು ಇವಳು ಇನ್ನೂ ಚಿಕ್ಕವಳು ಅವ್ರಿಗಿಂತ ತುಂಬ ಚಿಕ್ಕವಳು ಇನ್ನು ಇವಳು ಮೂಳೆನೂ ಸಹ ಸಿಕ್ಕಿರಲ್ಲ ಅಂಥೇಳಿ ನನಗೆ ನೋಡೋಕ್ಕೂ ಆಗೋಲ್ಲ ಅಂಥೇಳಿ ನಾವೇನೇ ಡಿ ಸಿ ಮೇಡಮ್ಗೆ ತಾಲೂಕು ಅಪ್ಸಿಗೆ ಹೋಗಿ ಡಿ ಸಿ ಮೇಡಮ್ ಮನೋದಿ ಅವ್ರು ಕೇಳಿದ್ರು ಇನ್ನೂ ನೀವು ಬೇಕು ಅಂದರೆ ಒಂದು ತಿಂಗಳು ಬೇಕಾದರೆ ನಾವು ಮಾಡಿಸ್ತೀವಿ ಅಂತ ನನಗೇನೆ ಅಂತ ಅಂತಾಗಿ ಬೇಡ ಅಂತ ನಾವೇ ಬರ್ಕೊಟ್ರು ಬೇಡ ಸಾಕು ಇಷ್ಟು ಅಂತೇಳಿ ಅಲ್ಲಿಗೆ ನಿಲ್ಲಿಸ್ತು ಅಲ್ಲಿಂದ ಅವಳು ಕ್ರಿಯೆನೂ ಮಾಡೋಕ್ಕಾಗಲಿಲ್ಲ ಅಂತೇಳಿ ನಾವು ಸುಮಾರು ಕಡೆ ಹೊರಗಡೆ ಎಲ್ಲ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕ್ರಿಯೆ ಮಾಡೋದು ಇವತ್ತು ನೆನಪಲ್ಲೇ ಹೋಗಿ ಹೋಗಿದ್ದಾಳೆ ಏನು ಅಂತ ಹೇಳಿ ಮದುವೆಯಾಗೂ ಒಂದು ವರ್ಷ ಆಗಿತ್ತು ಸರ್ ಏನು ಮಾತಾಡ್ತಿದ್ರಿ ನೀವು ಯಾವ ಥರ ಇತ್ತು ಅವರ ನಿಮ್ಮ ಸಂಬಂಧ ಅವರ ಜೀವನ ಹೇಳೋಕ್ಕೆ ಹೂವೆ ಮಾಡ್ಕೊಳೋಕ್ಕಾಗಲ್ಲ ಅವಳು ನನ್ನ ಅಷ್ಟೊಂದು ಹಚ್ಕೊಂಡಿದ್ಲು ಹೇಳೋಳು ನಿನ್ನ ಪ್ರತಿಯೊಂದು ಜನನು ನಿನ್ನ ಇಷ್ಟಪಡ್ತಾರೆ ಪ್ರತಿಯೊಂದು ಎಲ್ಲ ಜನರೂನು ಇಷ್ಟಪಡ್ತಾರೆ ನಿನಗೆ ನಿನಗೆ ಇಷ್ಟೊಂದು ಹೆಸರು ಇದೆ ಒಳ್ಳೆಯವನು ಅನ್ನೋ ಗುಣ ಇದೆ ನಾನು ನಿನ್ನ ನಿನಗಿಂತ ಹೆಸರು ಬರುವಂಥ ಒಬ್ಬ ಮಗನೆತ್ತಿ ಲೋಕಕ್ಕಾಗಿ ಮಗನೆತ್ತಿ ನಾನು ಆರ್ಮಿಗೆ ಕಳಿಸ್ತೀನಿ ನನ್ನ ಮಗನ ದೇಶ ಸೇವೆ ಮಾಡೋಕೆ ನಿನಗಿಂತ ಜಾಸ್ತಿ ನನ್ನ ಮಗನ ಹೊಗಳ ಜನ ಆ ರೀತಿ ಸಾಕ್ತೀನಿ ಹೇಳಿ ತುಂಬ ಆಸೆ ಇಟ್ಕೊಂಡಿದ್ರು ತುಂಬ ತುಂಬ ತುಂಬಾ ಮಾತಾಡ್ತಿದ್ದೆ ಪ್ರತಿ ದಿವಸ ನಮ್ಮ ಜೀವನ ನರ್ಕಮಾಗ್ಬಿಟ್ಟು ವಿಧಿ ಜೀವನ ಮಗನ ಎತ್ತು ಆರ್ಮಿ ಕಳಿಸ್ತೀನಿ ಅಂತ ಹೇಳ್ತಿದ್ದೆವು ಗಂಡು ಮಗನೇ ಇರ್ತೀನಿ ಅಂತ ಹೇಳಿದ್ದು ನನ್ನ ಗಂಡು ಮಗನೇ ಇರೋದು ಅವನ್ನ ದೇಶ ಸೇವೆಗೇ ಕಳಿಸಿ ಹೆಸರು ಮಾಡಬೇಕು ನಾನು ಆರ್ಮಿಗೆ ಕಳಿಸ್ತೀನಿ ಅಂತ ಆಸೆ ಇಟ್ಕೊಂಡಿದ್ದೆ ಹಾಗೆ ತುಂಬನೇ ಕ್ಲೋಸ್ ಆಗಿರಲು ತುಂಬಾ ಟೈಮು ಯಾವ ಕ್ಷಣದಲ್ಲೂ ಅವ್ರ ತಂದೆ ತಾಯಿನ ಮಿಸ್ ಮಾಡ್ಕೊಳ್ಳೋದಕ್ಕಿಂತ ಜಾಸ್ತಿ ನನ್ನ ಮಿಸ್ ಮಾಡ್ಕೊಳ್ತಿಲ್ಲ ಅವರು ತಂದೆ ತಾಯಿದು ನೆನಪೇ ಬರೋದಾಗೆ ಇದ್ದು ಇಲ್ಲಿ ಅವ್ರ ತಂದೆ ತಾಯಿ ಒಂದು ಹಿಂದೆ ಬಂದಿದ್ದರು ತುಂಬ ಮಳೆ ಬರ್ತಾಯಿದೆ ರೋಡು ಚೆನ್ನಾಗಿಲ್ಲ ಫ್ರೂ ಫುಲ್ ಪ್ರೆಗ್ನೆನ್ಸಿ ನಿನ್ನ ಹಾಸ್ಪಿಟ್ಲು ಹತ್ತು ಹದಿನೈದು ಕಿಲೋಮೀಟ್ರ್ ಇದೆ ಕಷ್ಟ ನಮ್ಮದು ಪ್ರಿಯಾಪಟ್ನ ಟೌನಲ್ಲಿ ಮನೆ ಇರೋದು ಹತ್ರ ಇದೆ ಬಾ ಅಲ್ಲಿ ಇರೋ ಅಂತ ಹೇಳಿಕ್ಕೆ ಇಲ್ಲ ನಾನು ಇವ್ರನ್ನ ಮಿಸ್ ಮಾಡ್ಕೊಳ್ತೀನಿ ನಾನು ಇವ್ರ ಜೊತೆಯಲ್ಲೇ ಇರಬೇಕು ನಾನಿನ್ನ ಹೋದರೆ ಒಂದು ಐದಾರು ತಿಂಗಳು ಬರೋದಿಲ್ಲ ಇವರಿಂದ ದೂರ ಇರೋಕ್ಕೆ ನನಗಾಗಲ್ಲ ಅದಕ್ಕೆ ನಾನು ಡೆಲಿವರಿ ಆದಮೇಲೆ ಪಾಪು ಕರ್ಕೊಂಡೇ ಬರ್ತೀನಿ ಅಂತ ತಾಯಿ ತಂದೆಯನ್ನು ವಾಪಸ್ ಕಳಿಸಿದ್ವಿ ಶ್ರೀಮಂತ ಮಾಡಿ ಊರಿಗೂ ಹೋಗಲಿಲ್ಲ ಅವರು ಈಗ ನಾವು ಹೋಗಲಿಲ್ಲ ಶ್ರೀಮಂತ ಮಾಡಿ ಹೋಗಿ ನನಗೆ ಈಗ ನನಗೆ ಸದ್ಯಕ್ಕೆ ಬೇಡ ನನ್ನ ನೈನ್ ಮಂತ್ಸ್ ತುಂಬಿ ಡೂ ಡೇಟ್ ಇರುವಾಗ ಆಗ ನೀನು ಕರ್ಕೊಂಡು ಹೋಗಿ ಇಂಥ ಒಂದು ದುರ್ಘಟನೆ ಅಲ್ವಾ ಅದನ್ನ ಹೇಳಿ ಹೂವೆ ವರ್ಷ ಆಯಿತು ಈ ಥರ ನನಗೆ ಐದು ವರ್ಷ ಆಯಿತು ಇವತ್ತಿಗೇನು ಪ್ರತಿ ವರ್ಷನೂ ಅವಳ ಆತ್ಮಕ್ಕೆ ಶಾಂತಿ ಸಿಕ್ಕಿನಿ ಅಂತ ಕ್ರಿಯೆ ಆಳು ದಿವಸದಲ್ಲಿ ಕ್ರಿಯೆ ಮಾಡ್ತಾನೇ ಇದ್ದೀನಿ ಅವಳನ್ನ ಮಾತ್ರ ನನಗೆ ಸಿಗ್ತಿದೆ ಈ ಥರ ಎಲ್ಲ ಭೂಕುಸಿತ ಆಗಿ ಎಲ್ಲರೂ ಹೋಗ್ತಾರೆ ಸರ್ ಮನೇಲಿ ಇದ್ದಂತ ಯಾರೂ ಉಳಿಯೋದಿಲ್ಲ ಆವಾಗ ನಿಮ್ಮ ಪರಿಸ್ಥಿತಿ ಯಾವ ಥರ ಇತ್ತು ಯಾವ ಥರ ಫೇಸ್ ಮಾಡಿದ್ರಿ ಇದನ್ನು ನಾನು ಸುಮಾರಿಗೆ ಆ ಮೂಮೆಂಟ್ಸಲ್ಲಿ ಬದುಕಬಾರ್ದು ಅಂತ ಡಿಸೈಡ್ ಮಾಡಿದೆ ನನ್ನ ಜೀವನದಲ್ಲಿ ಎಲ್ಲನೂ ಕಳ್ಕೊಂಡಿದ್ದೀನಿ ನಾನು ಬದುಕಿನ ಕ್ರೇಜ್ನ ನಾನು ಸೂಸೈಡ್ ಕಮಿಟ್ ಮಾಡಬೇಕು ಅಂತ ತುಂಬಾ ಟ್ರೈ ಮಾಡಿದೆ ಆದರೆ ನನ್ನ ಇವನು ನನಗೆ ಅಣ್ಣನಾಗಿವ ನನ್ನೋನವರು ಮಗ ಅವನು ನನ್ನ ಜೊತೆಯಲ್ಲೇ ಇದ್ದು ಅವನಿಗೆ ಗೊತ್ತಿತ್ತು ಅವನು ನಾನು ಏನಾದರೂ ಮಾಡಿಬಿಡ್ತೀನಿ ಅನ್ನೋ ಗೊತ್ತಿತ್ತು ಅವನಿಗೆ ತುಂಬ ಇದ್ದಿತ್ತು ಹಂಗಾಗಿ ಅವನು ಒಂದು ಇಪ್ಪತ್ತ್ಮೂರು ದಿವಸ ನನ್ನ ಎಲ್ಲಿ ಕಳಿಸೋದೆ ಜೊತೆಯಲ್ಲಿ ಮಲ್ಕೊಂಡು ಏನಾದರೂ ಮಾಡ್ಕೊಬಿಡ್ತಾನೆ ಅಂತ ಕ್ಷಣ ಕ್ಷಣಕ್ಕೆ ನಾನು ಎಲ್ಲಿ ಹೋದರೂ ನನ್ನ ವಾಚ್ ಮಾಡಿಕೊಂಡಿದ್ದು ನೀನು ಆ ರೀತಿ ಆಗ ಏನಾದರೆ ಮಾಡಿಕೊಂಡ್ರೆ ನಿನಗೆ ನನ್ನಿಂದ ಕ್ಷಮೆನೇ ಸಿಗೋಲ್ಲ ಜೀವನ ಅನ್ನೋದು ತುಂಬ ಉದ್ದ ಇಂಥದ್ನೆಲ್ಲ ಫೇಸ್ ಮಾಡಲೇಬೇಕು ಅಂತೇಳಿ ಅವನ ಧೈರ್ಯದಿಂದ ನಾನು ಅವನಿಂದನೇ ಈ ಇದನ್ನ ಫೇಸ್ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು ಅವನು ಆ ಥರ ಮಾಡಬಾರ್ದು ಬದುಕಲೇಬೇಕು ದೇವ್ರು ಕೊಟ್ಟಿದ್ದ ಆಯಸ್ಸನ್ನು ನಾವು ಕಳ್ಕೋಬಾರ್ದು ಅಂತೇಳಿ ಹೇಳ್ದ ಹಂಗಾಗಿ ಅವನಿಂದನೇ ನಾನು ಗಟ್ಟಿ ಮಾಡಿಕೊಂಡು ಜೀವನ ಬದುಕೋಕ್ಕೆ ಸ್ಟಾರ್ಟ್ ಮಾಡಿದೆ ಯಾವ ರೀತಿ ಈಗ ಬದುಕಾಯಿದ್ದೀರಿ ಸರ್ ಈಗ ತೊಂದರೆ ಇಲ್ಲ ಜೀವನಕ್ಕೆ ಹೇಗೆಲ್ಲ ಮಾಡಿಕೊಂಡು ಸ್ವಲ್ಪ ಲೀಸಿಗೆಲ್ಲ ಮಾಡ್ತಾ ಇದೀನಿ ಸುಮಾರು ಪ್ರಿಯಪಟ್ಣದವ್ರು ಒಂದು ಸುಮಾರು ಆಸ್ತಿ ಇರೋರು ಕರೆದು ಲೀಸಿಗೆ ಕೊಟ್ಟಿದ್ದಾರೆ ಒಂದು ಮೂವತ್ತು ಎಕರೆ ಜಾಗ ಕೊಟ್ಟಿದ್ದಾರೆ ಅದರಲ್ಲಿ ಶುಂಠಿ ಮಾಡ್ತೀವಿ ಜೋಳ ಮಾಡ್ತೀವಿ ಹಂಗಾಗಿ ಸ್ವಲ್ಪ ಅಲ್ಲಿ ಪ್ರಯತ್ನ ಪಡ್ತೀವಿ ಮತ್ತು ಇಲ್ಲೂ ಇವ್ರದ್ದು ಕೆಲಸ ಮಾಡ್ತೀವಿ ಅಲ್ಲಿಂದ ಇಲ್ಲೂ ಒಂದೆರಡು ತೋಟ ಲೀಸಿಗೆ ಇದೆ ತಗೊಂಡಿದ್ದೀವಿ ಅದರಿಂದ ಹೇಗೆಲ್ಲ ಜೀವನ ನಡ್ಕೊಂಡು ಹೋಗ್ತಾ ಇದೆ ತೊಂದರೆ ನಿಂದ ಈಗ ನನಗೆ ಪುನಃ ಮದುವೆ ಆಗಿದೆ ನಮಗೊಂದು ಪಾಪು ಇದೆ ಹೆಣ್ಣು ಪಾಪು ಅಲ್ಲಿಂದ ನಮ್ಮ ಹೆಂಡತಿ ಕಷ್ಟ ಅವ್ರಿಗೆ ನಾವು ಈಗ ಒಟ್ಟಿಗಿರೋಕ್ಕಾಗಲ್ಲ ನನಗಿನ್ನೂ ಚಿಕ್ಕ ವಯಸ್ಸು ಅಲ್ಲಿ ನಿನ್ನ ಜೊತೇಲೆ ಇದ್ದರೆ ಕಷ್ಟ ಆಗ್ಬಿಡ್ತದೆ ನಾನು ಕೆಲಸ ಮಾಡ್ತೀನಿ ಅಂತೇಳಿ ಅವಳು ಕೆಲಸ ಮಾಡ್ತಾ ಇದ್ದಾಳೆ ಈಗ ಮೈಸೂರಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಯಾರನ್ನ ಮದುವೆ ಆಗಿದೆ ನೀವು ನಾನು ನನ್ನ ಹೆಂಡತಿ ತಂಗಿನೇ ಮದುವೆ ಅವ್ರಿಗೆ ಇಬ್ಬರು ಮಕ್ಕಳೇ ಇದ್ದಿದ್ದು ಗಂಡಮಕ್ಳಿಲ್ಲ ನಾನು ಆದಮೇಲೆ ನನ್ನ ಅತ್ತೆ ಮಾವ ಪುನಃ ನೀವಿ ನಿಮ್ಮಿಂದ ನೀವು ಮಾಡಿದೆಲ್ಲ ಪ್ರಕೃತಿ ಈ ರೀತಿ ಮಾಡಿದೆ ಅಂಥೇಳಿ ನಾವೇ ಪುನಃ ಮದುವೆ ಮಾಡ್ತೀವಿ ಅಂಥೇಳಿ ಅವ್ರನ್ನ ಮದುವೆ ಮಾಡಿಕೊಟ್ರು ತಂಗಿನೇ ಮದುವೆ ಆಗಿ ಈಗ ನಮ್ಮ ಜೀವನ ಇದೆ ಚೆನ್ನಾಗಿದೆ ತೊಂದರೆ ಇಲ್ಲ ಮಾ ಮಗು ಎಲ್ಲಿದೆ ಮಗು ನಮ್ಮ ಅತ್ತೆ ಜೊತೆ ಇದ್ದಾರೆ ಅವ್ರ ತಾಯಿನೇ ನೋಡ್ಕೊಳ್ತಾರೆ ಅವ್ರ ಮನೆಯಲ್ಲೇ ಇರ್ತಾರೆ ಹಂಗಾಗಿ ಮಗುನ ಅವರೇ ನೋಡ್ಕೊಳ್ತಾ ಇದ್ದಾರೆ ನಾವು ಹೋಗೋದು ಬರೋದು ಅವರು ವಾರಕ್ಕೊಂದ್ಸತಿ ಬರ್ತಾರೆ ನಾವ್ ಒಂದು ವಾರಕ್ಕೊಂದ್ಸತಿ ಹೋಗಿ ಒಂದು ದಿವಸ ಇದ್ದು ನೋಡ್ಕೊಂಡು ಇಲ್ಲಿಗೆ ಬಂದೇ ಇಲ್ಲ ಇಲ್ಲಿಗೆ ಬರೋಕ್ಕೆ ಅವ್ರ ತಾಯಿ ತಂದೆಗೆ ತುಂಬಾ ಹೆದರಿಕೆ ಇನ್ನೊಂದು ಮಗಳು ಮಗಳಿಗೆ ಒಬ್ಬಳೆ ಮಗಳಿರೋದು ಮಕ್ಕಳು ಗಂಡು ಮಕ್ಕಳು ಇಲ್ಲ ಇನ್ನು ಒಬ್ಬಳನ್ನ ಕಳ್ಕೊಂಡಿದ್ದೀವಿ ಪುನಃ ಡೇಂಜರ್ ಜಾಗಕ್ಕೆ ಬೇಡ ಹಂಗಾಗಿ ಇಲ್ಲೇ ಇರಲಿ ನಾವೇ ನೋಡ್ಕೊಳ್ತೀವಿ ನೀವು ಹೋಗ್ತಾ ಬರ್ತಾ ಇರಿ ಅಂತ ಹೇಳಿದ್ರು ಹಂಗಾಗಿ ಅವ್ರ ಮನೆಯಲ್ಲೇ ಇದ್ದಾರೆ ಅವ್ರು ಇದ್ದಾಗ್ಲೂ ಸರ್ ನೀವು ಮೊದಲನೇ ಹೆಂಡತಿ ಇದ್ದಾಗ್ಲೂ ಅಂದ್ರೆ ವೀಣ ಅವ್ರು ಇದ್ದಾಗ್ಲೂ ನೀವು ಲೀಸ್ ಹಾಕಿಸ್ಕೊತಿದ್ರಿ ಜಮೀನ ಅವ್ರು ಚೆನ್ನಾಗಿದ್ರಿ ಏನೋ ತೊಂದರೆ ನಮ್ಮ ಜೀವನಕ್ಕೆ ಏನು ತೊಂದರೆ ಇಲ್ಲ ಪ್ರಯತ್ನ ತುಂಬಾನೇ ಪ್ರಯತ್ನ ಪಡ್ತೀನಿ ಹಾರ್ಡ್ ವರ್ಕ್ ಫುಲ್ ನನಗೆ ಟೈಮೇ ಇಲ್ಲದಷ್ಟು ಕೆಲಸ ಮಾಡ್ತೀನಿ ಹಂಗಾಗಿ ನಮಗೆ ಮೊದಲಿಂದನು ಟೋಟಲ್ ಈಜಿಗೆ ತಗೊಳ್ತಿದೆ ಹಂಗಾಗಿ ನಮ್ಮ ಜೀವನಕ್ಕೆ ಏನು ತೊಂದರೆ ಇತ್ತು ಚೆನ್ನಾಗಿ ಚೆನ್ನಾಗಿದ್ದು ಅಲ್ಲಿಂದ ನಮ್ಗೆ ಸ್ವಲ್ಪ ತೋಟನೂ ಇತ್ತು ಅದು ಇನ್ನೂ ನಮಗೆ ನಮ್ಮ ಹೆಸ್ರಿಗಾಗಿತ್ತಿಲ್ಲ ಫೈವ್ ಸೇರಿ ಇಲ್ಲ ಅಂಡೇ ತೋಟ ಮಾಡಿದ್ದು ಅದರಲ್ಲೂ ನಮಗೊಂದು ಎರಡು ಲಕ್ಷದ ಉತ್ಪತ್ತಿ ಬರ್ತಿತ್ತು ಜೀವನಕ್ಕೆ ಆಗ ಅದು ಹೊಸ ತೋಟ ಎರಡು ಸಾವಿರನೇ ಇಸ್ಪಿಲ್ ಮಾಡಿರೋದನ್ನ ಹತ್ತೊಂಬತ್ತು ವರ್ಷದ ತೋಟ ಅದು ನಾಲ್ಕು ಎಕರೆ ಹತ್ರ ಇತ್ತು ಅದರಲ್ಲಿ ನಮ್ಮ ಜೀವನಕ್ಕೆ ಏನು ತೊಂದರೆ ಇರ್ತೀವ ಅಲ್ಲಿಂದ ಹಸುಗಳಿತ್ತು ಹಾಲು ಮಾರ್ತಿದ್ದವು ಪ್ರತಿ ದಿವಸ ಹಾಲು ಲೀಟ್ರ್ ಹಾಲು ಹಾಲು ಇರ್ತಿತ್ತು ಒಂದೊಂದ್ಸತಿ ಎಲ್ಲ ಒಟ್ಟಿ ಕರ ಹಾಕಿದ್ರೆ ಹತ್ತು ಹದಿನೈದು ಲೀಟರ್ ಹಾಲಿತ್ತು ದೂರ ದೂರ ಕರ ಹಾಕಿದಾಗ ಒಂದು ನಾಲ್ಕು ಲೀಟ್ರ್ ಐದು ಲೀಟ್ರಿಗೆಲ್ಲ ಇತ್ತು ಸಗಲಿ ಗೊಬ್ಬರ ಮಾಡ್ತಿದ್ದೆವು ತೋಟಕ್ಕೆ ಹಾಕ್ತಿತ್ತು ಸಗಲಿ ಗೊಬ್ಬರನ ಹಾಗೆ ಕೋಳಿ ಇತ್ತು ಮೊಟ್ಟೆನೂ ಸಹ ಮಾರ್ತಿದ್ದೆ ನಾನು ಹಾಗೆ ಪ್ರತಿಯೊಂದನ್ನು ಯಾಗ ನಮ್ಮ ಜೀವನಕ್ಕೆ ತೊಂದರೆ ಎಲ್ಲ ಮಾಡ್ಕೊಂಡು ಹೈನುಗಾರಿಕೆ ಮಾಡಿಕೊಂಡು ಪ್ರತಿಯೊಂದನ್ನು ಟ್ರೈ ಮಾಡ್ತಿದ್ದೆ ನಾನು ಹಾಗೆ ಟ್ರೈ ಮಾಡಿ ಜೀವನಕ್ಕೇನು ನಮಗೆ ತೊಂದರೆ ಇರ್ತಿಲ್ಲ ಹಾಗೆ ಬಂದ್ಬಿಟ್ಟು ನಮ್ಮ ಪ್ರಕೃತಿ ನಮ್ಮ ಈ ಥರ ಮಾಡಬಾರ್ದು ಸ್ವಂತ ಮನೆನ ಅದು ನಿಮಗೆ ಇಲ್ಲ ಅದು ನಮಗೆ ಸ್ವಂತ ಮನೆ ಕಟ್ಟಕ್ಕೆ ಅಂತ ಫೌಂಡೇಶನ್ ಹಾಕಿದೋ ಅಲ್ಲಿಂದ ನಮ್ಮ ಓನರ್ ಮನೆ ಕೊಟ್ಟಿದ್ದಾರೆ ಅದರಲ್ಲಿ ಈಗ ಇಲ್ಲಿದ್ರೆ ಇದು ಓನರ್ ಇವ್ರದೇ ಮನೆ ಅಲ್ಲಿ ಇವ್ರದೇ ತೋಟನ ಅದು ಅಲ್ಲಿ ಅಲ್ಲಿ ಇದ್ದಿದ್ದು ಇವ್ರದೇ ತೋಟ ತೋಟ ಇವ್ರದೇ ತೋಟ ಇದ್ರ ಆ ತೋಟದ ಪಕ್ಕದಲ್ಲೇ ನಮಗೂ ತೋಟ ಇತ್ತು ನಿಮ್ದು ತೋಟ ಅಲ್ಲಿ ಮನೆ ಕಟ್ಟಬೇಕು ಅಂತ ನಾವು ಫೌಂಡೇಶನ್ ರೆಡಿ ಮಾಡೋದು ಅಷ್ಟೊತ್ತಿಗೆ ಅವ್ಳು ಫ್ರೆಗ್ ಆದ್ಲು ಫ್ರೆಗ್ನಿ ಫ್ರೆಗ್ನೆನ್ಸಿ ಇರುವಾಗ ಮನೆ ಕಟ್ಟಬಾರ್ದು ಅಂತ ಹೇಳೋದು ಎಲ್ಲರೂ ಹಂಗಾಗಿ ಹಾಗೆ ಬಿಟ್ಟು ಒಂದು ವರ್ಷ ಕಟ್ ಕಳೆದು ಕಟ್ಟೋಣ ಅಲ್ಲಿಂದ ಅಲ್ಲಿಗೆ ಹೋಗೋಣ ಅಂತೇಳಿ ಕಟ್ಟಬೇಕು ಅಂದ್ಕೊಂಡಿದ್ದು ಫೌಂಡೇಶನ್ ಅಲ್ಲಿ ನಿಂತೋಯ್ತು ಅದ್ರ ಮೇಲೆಲ್ಲ ಬೆಟ್ಟ ಬಂತು ಅರ್ಧ ಬರ್ದ ಈಗ ಕಾಣ್ತಿದೆ ನಾವು ಮಾಡಿದ ಫೌಂಡೇಶನ್ ಫೌಂಡೇಶನ್ಸೆ ಹಿಂಗಾಗುತ್ತೆ ಅಂತ ಯಾವ ಸೂಚನೆ ಇರಲಿಲ್ಲ ಇಲ್ಲ ನಾವು ನಾನು ಇಲ್ಲಿ ಈ ಊರಿಗೆ ಬಂದು ಸುಮಾರು ತೊಂಬತ್ತಾರಲ್ಲಿ ತೊಂಬತ್ತಾರಲ್ಲಿಂದ ನಮಗೆ ಇದಕ್ಕಿಂತ ದೊಡ್ಡ ಪ್ರಮಾಣದ ಮಳೆ ಆಗಿದೆ ಇಲ್ಲ ಅಂತಿಲ್ಲ ಇಪ್ಪತ್ನಾಲ್ಕು ಗಂಟೆ ಹೊಡಿತಾನೆ ಇರ್ತಿತ್ತು ನಾವು ಆ ಮಳೆಯಲ್ಲೂ ನಾವು ಮನೇಲಿ ಇರ್ತಿತ್ತಿಲ್ಲ ತೋಟದಲ್ಲೇ ಇದ್ದು ಕೆಲಸ ಮಾಡ್ತಿದ್ದೆವು ಅಂದರೆ ಈ ಥರ ಆಗುತ್ತೆ ಅಂತ ನಾವು ಜ್ಞಾನನೇ ಮಾಡಲಿಲ್ಲ ಸುಮಾರು ನಮಗೀಗ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಗೆ ನಮಗೆ ಸುಮಾರು ಇಪ್ಪತ್ತ್ ವರ್ಷ ಆಗಿತ್ತು ಈ ಊರಲ್ಲಿ ಇಪ್ಪತ್ತ್ ವರ್ಷದಿಂದ ನಮ್ಗೆ ಇದ್ಕಿಂತ ದೊಡ್ಡ ಮಳೆ ಆದ್ರು ಈ ತರ ನಡೀತದೆ ಅಂತ ನಾವು ಗೇನೇ ಮಾಡಿದ್ವಿ ಏನು ಟೈಮು ಏನು ಅಂತ ಗೊತ್ತಿಲ್ಲ ಆಕಸ್ಮಿಕವಾಗಿ ನಡೆದೋಯ್ತು ಏನು ಹಿಂಗಾಯ್ತ ಈಗ ಆಯ್ತದೆ ಅಂತ ನಮ್ಗೆ ಮೊದ್ಲೇನೆ ಗೊತ್ತಿದ್ರು ನಾವ್ ಇಲ್ಲಿಂದ ನಾವು ಸ್ವಲ್ಪ ಟೈಮ್ ಹೊರಗಡೆ ಹೋಯ್ತೀವಿ ಆಯ್ತದೆ ಅಂತ ನಮಗೂ ಯಾರು ಹೇಳಿಲ್ಲ ಬಟ್ ಇದಕ್ಕಿಂತ ಮೊದಲು ಈ ಊರಲ್ಲಿ ಈ ತರ ನಡೆದೇ ಇಲ್ಲ ನೂರು ವರ್ಷ ಎಪ್ಪತ್ತು ವರ್ಷದಿಂದ ರೀಷ್ಟು ನೋಡುವಾಗಲೂ ಈ ತರ ನಡೆದೇ ಇಲ್ಲ ಹಂಗಾಗಿ ಅವರೆಲ್ಲ ಧೈರ್ಯ ಹಂಗಾಗಿ ಹಿಂಗಾಗಲ್ಲ ಅನ್ನೋ ಇದರಲ್ಲಿ ನಾವು ಬದುಕ್ತವೆ ಅಲ್ಲಿಂದ ನಮಗೂ ಇದೇ ತುಂಬಾ ಇಷ್ಟ ಇತ್ತು ಈ ವಾತಾವರಣ ತೋಟ ತೋಟದ ಮನೆ ಇಲ್ಲಿ ಇರೋದು ಅವಳಿಗೂ ಇಷ್ಟ ನಮಗೇನು ಇಷ್ಟ ಹಂಗಾಗಿ ಊರ್ ಕಡೆ ಹೋಗಕ್ಕೆ ಇಂಟ್ರೆಸ್ಟ್ ಬರಲಿಲ್ಲ ಈಗ ಇವಾಗ ಸರ್ ನಿಮ್ಮ ಲೈಫ್ ಹೇಗಿದೆ ಈಗಲೂ ಚೆನ್ನಾಗಿದೆ ಏನು ತೊಂದರೆ ಇಲ್ಲ ದೇವರು ಕಿತ್ಕೊಂಡ ಅನ್ನೋದು ಅಂದುಬಿಟ್ರೆ ಇನ್ನು ಬದುಕೋಕ್ಕೇನು ತೊಂದರೆ ಕೊಟ್ಟಿಲ್ಲ ಹೇಗಾದರ ಪ್ರಯತ್ನ ಪಡ್ತಾ ಇದ್ದೀವಿ ಚೆನ್ನಾಗಿ ಬದುಕ್ತಾ ಇದ್ವಿ ಓಕೆ ಮಗ್ಳ ಒಬ್ಬ ಮಗಳಿದ್ದಾಳೆ ಎಷ್ಟು ವರ್ಷ ಪಾಪುಗೆ ಪಾಪುಗೀಗ ಎರಡೂವರೆ ವರ್ಷವರೆ ವರ್ಷ ಹೆಸ್ರು ಸರ್ ಆಶಿಕಾ ಆಶಿಕಾ ಚೆನ್ನಾಗಿದ್ದಾಳೆ ನಾವು ಅವ್ಳನ್ನ ನೋಡಿಕೊಂಡು ಎಲ್ಲ ನಾವು ಮರೆಯೋಕೆ ಟ್ರೈ ಮಾಡ್ತೀವಿ ಅಂದರೆ ನಾವು ಈ ವಿಡಿಯೋ ಮಾಡೋ ಉದ್ದೇಶ ಒಂದು ಬದುಕಲ್ಲಿ ಎಲ್ಲರೂ ಕೂಡ ಕಳ್ಕೊತೀವಿ ಏನೂ ಉಳಿಯೋದಿಲ್ಲ ಇಲ್ಲ ನಾನು ಸಾಯ್ಲೇಬೇಕಪ್ಪ ಇದರಿಂದ ಹೊರಗಡೆ ಬರೋಕ್ಕೆ ಸಾಧ್ಯ ಇಲ್ಲ ನಾನು ತುಂಬ ಪ್ರೀತಿಸಿದ ನಾನು ಹೆಂಡತಿ ಹೊರಟೋಗ್ಬಿಟ್ಲು ಅಂತಂದಾಗ ಇಲ್ಲ ಸಾಯ್ಲೇಬೇಕು ಅಂತ ನಿರ್ಧಾರ ಮಾಡಿ ಅದೇನು ಅಚಾನಕ್ಕಾಗಿ ನಾವು ಬದುಕಿ ಇಲ್ಲ ಇನ್ನೊಂದು ಏನು ಮಾಡೋಕ್ಕಾಗಲ್ಲ ಅಂತ ಒಂದು ಹೊಸ ರೀತಿ ಬದುಕನ್ನ ಪ್ರಾರಂಭ ಮಾಡಿ ಇನ್ನೊಂದು ನಾಲ್ಕು ಜನ ನಮ್ಮನ್ನ ನೋಡಿ ಕಲಿಬೇಕು ಅನ್ನೋದು ಬಹಳ ಇರುತ್ತೆ ಈಗ ಕೇರಳದ ವೈನಾಡಲ್ಲಿ ನಡೀತಾ ಇರೋಂಥ ಘಟನೆಗಳಲ್ಲೂ ಕೂಡ ವಿರಾಜಪೇಟೆಯ ತೋರದಲ್ಲಿ ನಡೆದ ಘಟನೆ ಎರಡೂ ಕೂಡ ಒಂದೇ ಅದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೀತು ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೀತು ಅಲ್ಲೂ ಕೂಡ ಸಾಕಷ್ಟು ಜನ ಈ ನಮ್ಮ ಪ್ರಭು ಸರ್ ಅಂತವರು ಹರೀಶ್ ಅಂತವರು ಸಾಕಷ್ಟು ಜನ ಇದ್ದಾರೆ ಅವರು ಕೂಡ ಇದೇ ಮಾತನ್ನ ಹೇಳ್ತಾ ಇದ್ದಾರೆ ಅದಕ್ಕೆ ಈ ವಿಡಿಯೋ ಮಾಡೋಕ್ಕೆ ಒಂದು ಕಾರಣ ಸರ್ ಏಕೆ ಅಂತಂದರೆ ಅಲ್ಲೂ ನೀವು ವೈನಾಡಲ್ಲಿ ಈ ಘಟನೆಗಳನ್ನೆಲ್ಲ ನೋಡ್ತಾ ಇದ್ದೀರಾ ಸೇಮ್ ಪರಿಸ್ಥಿತಿ ನಿಮ್ಮ ಪರಿಸ್ಥಿತಿಯಲ್ಲೇ ಅವರು ಕೂಡ ಇದ್ದಾರೆ ಆದರೆ ಅವ್ರಿಗೆ ಈ ಕ್ಷಣಕ್ಕೆ ಅವ್ರಿಗೆ ಅನ್ನಿಸ್ತಾ ಇರೋದು ಅಷ್ಟೇ ಇಲ್ಲ ನನ್ನ ಬದುಕು ಬೇಡ ನನ್ನ ಬದುಕು ಸಾಕು ಇಷ್ಟಕ್ಕೆ ಅಂತ ಆದರೆ ನೀವು ಆ ಕ್ಷಣದಲ್ಲಿ ಇದ್ರಿ ಆ ಗಳಿಗೆಲಿ ಇದ್ರಿ ಅಂಥ ಟೈಮಲ್ಲಿ ನೀವು ಇಲ್ಲ ನನಗೆ ಬೇಡ ಯಾವುದು ಅಂತ ಆದರೆ ಇವತ್ತು ಒಂದು ಇಪ್ಪತ್ತೈದು ಎಕರೆ ಮೂವತ್ತು ಎಕರೆ ಗಂಟೆ ಜಮೀನಲ್ಲಿ ಹಾಕಿಸ್ಕೊಂಡು ಅದರಲ್ಲಿ ಕಾಫಿ ಮತ್ತು ಜೋಳ ಶುಂಠಿ ಎಲ್ಲ ಬೆಳೆದು ಹೈನುಗಾರಿಕೆನ ಮಾಡಿಕೊಂಡು ಹರೀಶ್ ಅವರು ಈ ಥರ ಒಂದು ಬದುಕನ್ನ ಬದುಕ್ತಾ ಇದ್ದಾರೆ ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಿದ್ವಿ ಆ ಕ್ಷಣಕ್ಕೆ ನಮ್ಗೆ ಅನಿಸೋದು ನಿಜ ನೀವು ಅದನ್ನೆಲ್ಲ ಕೂಡ ಮರೆತು ಇಲ್ಲ ನನ್ನ ಇದರಲ್ಲಿ ಯಾರಿಗೂ ದೇವರು ಈ ಕಷ್ಟ ಕೊಡಬಾರದು ಒಡ್ದು ವಿಷಯನ ನೋಡದೆ ಅದನ್ನ ನೋಡುವಾಗ ತುಂಬ ನಮಗೆ ನಡೆದೋಗಿದೆ ನಮ್ಮ ಜೀವನದಲ್ಲಿ ಅದನ್ನ ನೋಡುವಾಗ ನಮಗೆ ಕ್ಷಣ ಕ್ಷಣಕ್ಕೂ ನಮ್ಮದು ಜೀವನವೇ ಆ ರೀತಿ ಯೋಚನೆ ಬರ್ತದೆ ಎಷ್ಟೋ ಮಕ್ಕಳಿಗೆ ತಂದೆ ತಾಯಿ ಇಲ್ಲ ಮಕ್ಕಳಿಗೆ ತಂದೆ ತಾಯಿ ಇಲ್ಲ ತಾಯಿ ತಂದೆದ್ರಿಗೆ ಮಕ್ಕಳೇ ಇಲ್ಲ ಮನೆಯೇ ಇಲ್ಲ ಕೈ ಇಲ್ಲ ಕಾಲಿಲ್ಲ ಆ ಚಿ ಆ ಸಿಚುವೇಶನ್ ನೋಡಿದ್ರೆ ಆ ಜೀವನ ಬೇಡ ಅಂತ ನಿಜವಾಗ್ಲೂ ಅನ್ನಿಸ್ತದೆ ದೇವರು ಯಾರಿಗೂ ಇದನ್ನ ಕೊಡಬಾರ್ದು ಅಂತಲೇ ನಾನು ಕೇಳ್ಕೊಳ್ಳೋದು ಅಂದರೆ ನಾನು ನಾ ನಾವಾಗೋದಕ್ಕೆ ಫೇಸ್ ಮಾಡ್ತಾಯಿದ್ದೀವಿ ಬಟ್ಟು ಗಟ್ಟಿ ಜೀವ ಆಗಿ ಬದುಕಿ ತೋರಿಸ್ಬೇಕು ಅಂದ್ಕೊಂಡು ದೇವ್ರ ಮೇಲೆ ಸವಾಲು ಹಾಕ್ಕೊಂಡು ಬದುಕಬೇಕು ಒಂದು ಸರ್ತಿ ಮುಳುಗಿಸ್ಬಿಟ್ಟಿದ್ದೇನೆ ಅನ್ನೋ ಉದ್ದೇಶದ ಇದ್ದೀವಿ ಮಾತ್ರ ಆ ಆ ಸಿಚುವೇಶನ್ ಆ ಜೀವನ ಆ ಟೈಮಲ್ಲಿ ಮಾತ್ರ ನಾವೇನು ಮಾಡೋಕ್ಕೂ ನಮಗೆ ಗೊತ್ತಾಗಿರೋಲ್ಲ ಆ ಥರ ಇರ್ತದೆ ಬದುಕಲೇಬಾರ್ದು ಈ ಬದುಕಿನ ಸಾಕು ಇಲ್ಲಿವರೆಗೆ ಬದುಕಿದು ಇನ್ನು ಬದುಕಿ ಏನು ಸಾಧಿಸಬೇಕು ಎಲ್ಲನ ಕಳ್ಕೊಂಡು ಈಗ ಎಲ್ಲ ಕಳ್ಕೊಂಡಿದ್ದನ್ನೆಲ್ಲ ಪಡ್ಕೊಳ್ಳೋಕೆ ತುಂಬ ಕಷ್ಟ ಇದೆ ಅನ್ನೋ ಜೀವನ ತುಂಬನೇ ಅದನ್ನ ನೆನ್ಕೊಳ್ಳೋಕ್ಕೆ ಆಗೋಲ್ಲ ಅಷ್ಟು ಇದು ಕಷ್ಟ ಜೀವನ ಅಂದರೆ ನನಗೆಲ್ಲರೂ ಸಪೋರ್ಟ್ ಏನಂದರೆ ಧೈರ್ಯ ಇಂಪಾರ್ಟೆಂಟು ಅದ್ರ ಮುಂದೆ ಯಾವುದು ಅಲ್ಲ ಧೈರ್ಯವಾಗಿ ಮುನ್ನಡಿ ನಿನ್ನಲ್ಲಿ ಧರ್ಮ ಇದೆ ಈ ಧರ್ಮವಾಗಿ ನೋಡ್ಕೊಂಡು ಹೋದಾಗ ನಿನಗೆ ದೇವ್ರ ಕೈ ಹಿಡಿತಾನೆ ಒಂದು ಸತಿ ಏನೋ ಮಿಸ್ಟೇಕ್ ಮಾಡಿದ್ದೇನೆ ಬಟ್ ಮುಂದೆ ಮುಂದೆ ಹೋಗುವಾಗ ಪುನಃ ನಿಮ್ಗೆ ಒಳ್ಳೆಯದಾಗ್ತದೆ ಅಂತೇಳಿ ಜನದ ಸಪೋರ್ಟು ನಾವು ಅದೇ ಥರ ಇದ್ದೀವಿ ಈಗ ನಮಗೆ ಅವತ್ತು ಕಳ್ಕೊಂಡು ಅನ್ನೋದಕ್ಕಿಂತ ಇವತ್ತು ನಮಗೆಲ್ಲ ಇದೆ ಬಟ್ ಅವ್ರನ್ನ ಇಲ್ಲ ಅವ್ರನ್ನೊಂದು ಮಿಸ್ ಮಾಡ್ಕೊಂಡು ಅವ್ರು ಎಲ್ಲ ನೋಡ್ತಾ ಇದ್ದಾರೆ ಪುನರ್ ಜನ್ಮವಾಗಿ ನನ್ನ ಮಗಳಾಗೆ ಹುಟ್ಟಿದ್ದಾಳೆ ಆ ಥರನೂ ಥಿಂಕ್ ಮಾಡ್ತೀನಿ ನಾನು ನನ್ನ ಇದು ನಡೆದಿದ್ದು ಫ್ರೈಡೆ ನನ್ನ ಮಗಳು ಹುಟ್ಟಿದ್ದು ಫ್ರೈಡೆ ಹಂಗಾಗಿ ನನ್ನ ಮಗಳು ಜನ್ಮದಲ್ಲಿ ಪುನಃ ಅವ್ಳ ಆತ್ಮ ನಮ್ಮ ಮನೆಗೆ ಬಂದಿದ್ದೆ ಅನ್ನೋ ಒಂದು ಏನೋ ಒಂದು ಧೈರ್ಯ ಮಾಡಿಕೊಂಡು ಫೇಸ್ ಮಾಡ್ಕೊಂಡು ಬದುಕಕ್ಕೆ ಇಷ್ಟಪಡ್ತಾರೆ ನಿಮ್ಮ ಅತ್ತೆ ಮಾವನ ತುಂಬ ಅಪ್ರಿಷಟ್ ಮಾಡಬೇಕು ಯಾಕೆ ಅಂತಂದರೆ ಇಲ್ಲ ಒಬ್ಬ ಮಗಳು ಹೋದಳು ಅದೇ ಸ್ಥಾನಕ್ಕೆ ತನ್ನ ಮಗಳನ್ನ ಕೊಟ್ಟು ನೋಡ್ಕೊಂಡು ಹೋಗ್ತಿದ್ದಾರಲ್ಲ ಮಗ ಮಗಳು ಅನ್ನೋ ರೀತಿಯಲ್ಲಿ ಅದಕ್ಕೆ ತುಂಬ ಅವ್ರ ಅಷ್ಟೇ ಅವ್ರು ಯಾಕೆ ನಮ್ಮನ್ನ ಅಷ್ಟು ಇಷ್ಟಪಟ್ಟರು ಗೊತ್ತಿಲ್ಲ ನತ್ತೆ ಮಾವನು ಅಷ್ಟೇ ಅವನಿಗೆ ಕೊಡಬೇಕು ಅವನಿಂದ ಅವನು ಮಾಡಿದವನಲ್ಲ ಅವನಲ್ಲಿ ಧರ್ಮ ಇದೆ ಒಳ್ಳೆ ಹುಡುಗ ಅಂತ ಹುಡುಗ ಸಿಗೋಲ್ಲ ಅಂತೇಳ್ಬಿಟ್ಟು ನಮಗೆ ನಮ್ಗೆ ಆ ಸಿಚುವೇಶನ್ ನಮ್ಗೆ ಮದುವೆನೇ ಬೇಡ ಅನ್ನೋ ರೀತಿಲಿತ್ತು ಅಂದ್ರೆ ಅವರು ಅವ್ರಿಗೆ ಇದರಿಂದ ತೃಪ್ತಿ ಸಿಗ್ತದೆ ನೆಮ್ಮದಿ ಸಿಗ್ತದೆ ಅಂದರೆ ನಾವ್ಯಾಕೆ ಅಡ್ಡಿ ಮಾಡೋದು ಅನ್ನೋ ಉದ್ದೇಶಕ್ಕೆ ನಾವು ಅವಳನೇ ಮದುವೆ ಅದು ಒಪ್ತ ಅವ್ರಿಗೂ ಅವಳಿಗೇನು ಅವ್ಳ ತಂಗಿಗೆ ಅವ್ರಿಗೇನು ನಮ್ಮ ಮಕ್ಕಳು ಜೀವನ ಹೀಗೆ ಆಯಿತು ನನ್ನಿಂದ ಆದರೆ ಅವ್ರ ಮನೆ ಸ್ವಲ್ಪ ಮುಂದೆ ಹೋಗ್ಲಿ ಅನ್ನೋ ಜೀವನಕ್ಕೆ ಅವರು ಒಪ್ಪಿಕೊಂಡ್ರು ಒಪ್ಕೊಂಡ್ರು ನಾವು ಈಗ ಚೆನ್ನಾಗಿದ್ದೀವಿ ತೊಂದರೆ ಏನಿಲ್ಲ ಅಂದರೆ ರಿಸಕ್ ತಗೋತಾ ಇದ್ದೀವಿ ಬಟ್ ಲೈಫಲ್ಲಿ ಪ್ರತಿಯೊಬ್ಬನು ರಿಸ್ಕ್ ತಗೊಂಡು ಬದುಕೋದು ರಿಸ್ಕ್ ಇಲ್ಲದೆ ಬದುಕೋದು ಕಷ್ಟ ರಿಸ್ಕ್ಗೆ ತಕೊಂಡೇ ಬದುಕಬೇಕು ಪ್ರತಿಯೊಬ್ಬನು ರಿಸ್ಕ್ ತಗೊಂಡ್ರೆ ಅವ್ರ ಲೈಫು ಇವತ್ತಲ್ಲ ನಾಳೆ ಚೆನ್ನಾಗಿರುತ್ತದೆ ಅನ್ನೋ ನಂಬಿಕೆ ನನಗೆ ಈಗ ಜಮೀನೆಲ್ಲ ಎಷ್ಟು ಲೀಸ್ ತಗೊಂಡಿದ್ರ ಮತ್ತೆ ಎಷ್ಟು ಅರ್ನ್ ಮಾಡ್ತೀರಾ ಸರ್ ನೀವು ಒಂದು ವರ್ಷದಲ್ಲಿ ಅದು ಚೆನ್ನಾಗ ಒಂದು ವರ್ಷ ಚೆನ್ನಾಗಾದ್ರೆ ಇಪ್ಪತ್ತು ಲಕ್ಷ ಬರೆಯದೇ ಆಗ್ತದೆ ಒಂದು ಲಕ್ಷ ಖರ್ಚು ಮಾಡಿದ್ರೆ ಒಂದು ಹತ್ತು ಲಕ್ಷ ಉಳಿತದೆ ಲಾಭ ಲಾಭ ಸಿಗುತ್ತೆ ಬಟ್ ಇನ್ನೊಂದು ಒಂದೊಂದು ವರ್ಷ ಲಾಸು ಆಗುತ್ತೆ ರೇಟ್ ಮೇಲೆ ಡಿಪೆಂಡ್ ಒಂದು ವರ್ಷ ಚೆನ್ನಾಗಿ ರೇಟ್ ಇದ್ರೆ ಲಾಸ್ಟ್ ಇಯರ್ ಎಲ್ಲ ಸುಂಟಿಗೆ ತುಂಬಾ ಚೆನ್ನಾಗಿ ರೇಟ್ ಇತ್ತು ಸ್ವಲ್ಪ ಕ್ಲಿಕ್ ಆಯ್ತು ಅಲ್ಲಿಂದ ಕಾಫಿ ತೋಟದ್ದು ಅಷ್ಟೇ ಕಾಫಿ ಈಗ ಒಳ್ಳೆ ರೇಟ್ ಇದೆ ಹತ್ತು ಸಾವಿರ ಚೀಲಕ್ಕಿದೆ ಹಂಗಾಗಿ ಇದರಲ್ಲೂ ಕ್ಲಿಕ್ ಆಯ್ತದೆ ಓನರಿಗೆ ಮೂರು ಲಕ್ಷ ಕೊಡಬೇಕು ಬಟ್ ನಾವು ಕೆಲಸ ಮಾಡೋದು ಹಂಗಾಗಿ ಅದರಲ್ಲೂ ಒಂದು ಐದಾರು ಲಕ್ಷ ಉಳಿತದೆ ತೊಂದರೆ ಏನಿಲ್ಲ ಜೀವನಕ್ಕೆ ಏನು ತೊಂದರೆ ಇಲ್ಲ ಅಲ್ಲಿಂದ ಎಲ್ಲರೂ ನಾನು ನನ್ನ ಮನಸ್ಸಿಗೆ ಅಂದರೆ ಸುತ್ತಿರೋರು ಬದುಕಬೇಕು ನಾವೊಬ್ಬರೇ ಬದುಕಬಾರ್ದ ಎಲ್ಲರಿಗೂ ಕೆಲಸ ಕೊಡೋದು ನಮ್ಮ ಏನಾಗುತ್ತೆ ನಾವು ದೊಡ್ಡ ಇದೆ ನನ್ನ ನನಗೆ ಮ್ಯಾಕ್ಸಿಮಮ್ ಎಷ್ಟಾಯಿತು ಅದರಲ್ಲಿ ಅವರು ಚೆನ್ನಾಗಿರಬೇಕು ನಾವು ಚೆನ್ನಾಗಿರಬೇಕು ಅಂತೇಳಿ ಎಲ್ಲರೂ ಸ್ವಲ್ಪ ಇಷ್ಟಪಡ್ತೀನಿ ಹಾಗಾಗಿ ಎಲ್ಲರೂ ನಮ್ಮ ಹತ್ರ ಕೆಲಸನೂ ಮಾಡ್ತಾರೆ ಸ್ಟೆಪ್ಸ್ ಅಂಡ್ ಸ್ಟೆಪ್ಸ್ ಯಾವ ಟೈಮು ಟೈಮು ವೇಸ್ಟ್ ಮಾಡಲ್ಲ ಬಟ್ ನಮಗೂ ಈಗ ಸ್ವಲ್ಪ ವಯಸ್ಸಾಗಿದೆ ಬಟ್ಟು ಇನ್ನೊಂದು ಸ್ವಲ್ಪ ವಯಸ್ಸು ಆಗುವಾಗಲೇ ಏನಾದರೂ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನಾವು ಟ್ರೈ ಮಾಡ್ತಾನೇ ಇದ್ದೀವಿ ಖಂಡಿತ ಸರ್ ಬಹಳ ಖುಷಿಯಾಯ್ತು ಈ ತರದೇ ವಿಡಿಯೋಗಳನ್ನ ಮಾಡಕ್ಕೆ ಕಾರಣ ಅಂತಂದ್ರೆ ಮುಖ್ಯವಾಗಿ ಕೇರಳದಲ್ಲಿ ನಡೆದಂತಹ ಒಂದು ಘಟನೆ ನಮ್ಮ ಕೊಡಗಿನ ಇದ್ರಲ್ಲೂ ತೋರಾ ಗ್ರಾಮದಲ್ಲೂ ನಡೆದಿತ್ತು ಅಲ್ಲಿದ್ದಂತಹ ಆರು ಮನೆಗಳೇ ಹತ್ತು ಜನ ಹೊರಟೋಗ್ತಾರೆ ಹೋಗ್ತಾರೆ ಭೂ ಕುಸಿತಕ್ಕೆ ಹತ್ತು ಜನರು ಕೂಡ ಸಾವನ್ನಪ್ಪುತ್ತಾರೆ ಆದರೆ ಅಲ್ಲಿ ಉಳ್ಕೊಳ್ಳೋಂಥ ಒಬ್ಬರು ಬದುಕಿ ತೋರಿಸ್ತಾ ಇದ್ದಾರೆ ಸಾಕಷ್ಟು ವಿಷಯಗಳನ್ನ ಇದುವರೆಗೆ ಮಾತಾಡಿದ್ರ ಅದು ಹೋದಂತಹ ಜೀವಗಳನ್ನ ತಂದು ಕೊಡೋಕ್ಕಾಗೋದಿಲ್ಲ ಆಗೋದಿಲ್ಲ ಆದ್ರೆ ಇದ್ದಾಗ ನೀವು ಅವರೆಲ್ಲೋ ನಮ್ಮನ್ನ ನೋಡ್ತಾ ಇದ್ದಾರೆ ಅಂತ ಬದುಕ್ತಾ ಇದ್ದೀರಲ್ಲ ಅಂದರೆ ತನ್ನ ಮಗಳಲ್ಲಿ ತನ್ನ ಹೆಂಡತಿ ಇದ್ದಾಳೆ ಅಂತ ನೋಡ್ಕೊಂಡು ಬದುಕ್ತಾ ಇದ್ದಿರಲ್ಲ ಅದು ಒಂದು ನಿಮ್ಮ ಮುಂದಿನ ಜೀವನ ಕೂಡ ಇನ್ನಷ್ಟು ಚೆನ್ನಾಗಿರಲಿ ನಿಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ನಿಮ್ಮ ಹೆಂಡತಿನೂ ಕೂಡ ಗೀತಾ ಅವ್ರನ್ನೂ ಕೂಡ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ನಿಮ್ಮ ಬದುಕು ಇನ್ನೂ ಚೆನ್ನಾಗಿರಲಿ ಧನ್ಯವಾದ ನಿಮಗೆ ನಾ ಹರೀಶ್ ಅವರ ಜೀವನ ಇದಿಷ್ಟು ಈ ವಿಡಿಯೋ ನನಗೆ ಮುಗಿಸ್ತಾ ಇದ್ದೀನಿ ಮತ್ತೊಂದು ವಿಶೇಷ ವೀಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಎಲ್ರಿಗೂ ಧನ್ಯವಾದಗಳು